ನಮಸ್ಕಾರ ಸ್ನೇಹಿತರೆ, ನಾವು ಈ ವಿಡಿಯೋದಲ್ಲಿ ಕರ್ನಾಟಕದ ನದಿ ವ್ಯವಸ್ಥೆ ಹಾಗೂ ಈ ನದಿ ವ್ಯವಸ್ಥೆ ಎಷ್ಟು ವ್ಯಾಪ್ತಿಯಲ್ಲಿ ಹರಿಯುತ್ತದೆ ಎಂಬ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅಂದಹಾಗೆ ಕರ್ನಾಟಕದಲ್ಲಿ ಒಟ್ಟು ಏಳು ನದಿ ವ್ಯವಸ್ಥೆಗಳು ಕಂಡುಬರುತ್ತವೆ. ಈ ನದಿಗಳು ಕರ್ನಾಟಕದ ಕಿರೀಟ ಬೀದರ್ನಿಂದ ಹಿಡಿದು ಚಾಮರಾಜನಗರದವರೆಗೆ ತನ್ನ ವ್ಯಾಪ್ತಿಯನ್ನು ವಿಸ್ತಾರ ಮಾಡಿಕೊಂಡು ಹರಿಯುತ್ತವೆ. ಅಂದಹಾಗೆ ಈ ನದಿ ವ್ಯವಸ್ಥೆ ಎಂದರೆ ಹಲವು ಉಪನದಿಗಳು ಸೇರಿಕೊಂಡು ಒಂದು ದೊಡ್ಡ ನದಿ ಜೊತೆ ಸಂಗಮವಾಗಿ ಹರಿಯುವುದಕ್ಕೆ ನದಿ ವ್ಯವಸ್ಥೆ ಅಂತ ಹೇಳ್ತಾರೆ. ಇನ್ನು ಕರ್ನಾಟಕದಲ್ಲಿನ ನದಿ ವ್ಯವಸ್ಥೆಗಳು ಯಾವ್ಯಾವು ಅಂತ ನೋಡುವುದಾದರೆ, ಮೊದಲನೆಯದಾಗಿ ಕೃಷ್ಣಾ ನದಿ ವ್ಯವಸ್ಥೆ. ಸ್ನೇಹಿತರೆ, ಈ ಕೃಷ್ಣಾ ನದಿ ವ್ಯವಸ್ಥೆಯು ಒಂದು ಲಕ್ಷ ಹದಿಮೂರು ಸಾವಿರದ ಐದುನೂರ ಐವತ್ತೇಳು ಪಾಯಿಂಟ್ ಜೀರೋ ಎರಡು ಚದುರ ಕಿಲೋಮೀಟರ್ನಷ್ಟು ಕರ್ನಾಟಕದಲ್ಲಿ ವ್ಯಾಪಿಸಿಕೊಂಡಿದೆ. ಹಾಗೆ ಶೇಕಡ ಐವತ್ತೊಂಬತ್ತು ಪಾಯಿಂಟ್ ಇಪ್ಪತ್ತೊಂದು ಪರ್ಸೆಂಟ್ನಷ್ಟು ಕರ್ನಾಟಕದ ಭೂಪ್ರದೇಶದಲ್ಲಿ ಕೃಷ್ಣಾ ನದಿ ವ್ಯವಸ್ಥೆ ಹರಿಯುತ್ತದೆ. ಹಾಗೆಯೇ ಕಾವೇರಿ ನದಿ ವ್ಯವಸ್ಥೆ. ಈ ಕಾವೇರಿ ನದಿ ವ್ಯವಸ್ಥೆಯು ಕರ್ನಾಟಕದಲ್ಲಿ ಮೂವತ್ತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಪಾಯಿಂಟ್ ಎಪ್ಪತ್ತೊಂದು ಚದುರ ಕಿಲೋಮೀಟರ್ನಷ್ಟು ಹರಿಯುತ್ತದೆ. ಹಾಗೆ ಹದಿನೆಂಟು ಪಾಯಿಂಟ್ ಇಪ್ಪತ್ತೈದು ಪರ್ಸೆಂಟ್ನಷ್ಟು ಕರ್ನಾಟಕದ ಭೂಪ್ರದೇಶದಲ್ಲಿ ಹರಿಯುತ್ತದೆ. ಮೂರನೆಯದಾಗಿ ಪಶ್ಚಿಮ ಘಟ್ಟ ನದಿ ವ್ಯವಸ್ಥೆ. ಸ್ನೇಹಿತರೆ, ಈ ಪಶ್ಚಿಮ ಘಟ್ಟ ನದಿ ವ್ಯವಸ್ಥೆಯು ಕೂಡ ಇಪ್ಪತ್ತೈದು ಸಾವಿರದ ಎರಡು ನೂರ ಐದು ಪಾಯಿಂಟ್ ಆರು ಚದುರ ಕಿಲೋಮೀಟರ್ನಷ್ಟು ಕರ್ನಾಟಕದಲ್ಲಿ ಹರಿಯುತ್ತದೆ. ಹಾಗೆ ಹದಿಮೂರು ಪಾಯಿಂಟ್ ಹದಿನಾಲ್ಕು ಭಾಗದಷ್ಟು ಕರ್ನಾಟಕ ಭೂಪ್ರದೇಶದಲ್ಲಿಯೇ ಹರಿಯುತ್ತದೆ. ಇನ್ನು ಉತ್ತರ ಪೆನ್ನಾರ್ ನದಿ. ಸ್ನೇಹಿತರೆ, ಈ ಉತ್ತರ ಪೆನ್ನಾರ್ ನದಿಯು ಕೂಡ ಕರ್ನಾಟಕದಲ್ಲಿ ಆರು ಸಾವಿರದ ಎಂಟುನೂರ ಇಪ್ಪತ್ತೈದು ಪಾಯಿಂಟ್ ಹದಿನಾಲ್ಕು ಚದರ ಕಿಲೋಮೀಟರ್ನಷ್ಟು ಹರಿಯುತ್ತದೆ. ಹಾಗೆ ಮೂರು ಪಾಯಿಂಟ್ ಐವತ್ತಾರು ಪ್ರತಿಶತ ಕರ್ನಾಟಕದಲ್ಲಿ ಹರಿಯುತ್ತದೆ. ಇನ್ನು ಗೋದಾವರಿ ನದಿ ವ್ಯವಸ್ಥೆ. ಸ್ನೇಹಿತರೆ, ಈ ಗೋದಾವರಿ ನದಿ ವ್ಯವಸ್ಥೆಯು ಕರ್ನಾಟಕದಲ್ಲಿ ನಾಲ್ಕು ಸಾವಿರದ ಆರುನೂರ ಎರಡು ಪಾಯಿಂಟ್ ಜೀರೋ ಎರಡು ಚದರ ಕಿಲೋಮೀಟರ್ನಷ್ಟು ಹರಿಯುತ್ತದೆ. ಹಾಗೆ ಎರಡು ಪಾಯಿಂಟ್ ನಾಲ್ಕು ಜೀರೋ ಪ್ರತಿಶತ ಕರ್ನಾಟಕ ಭೂಪ್ರದೇಶದಲ್ಲಿಯೇ ಹರಿಯುತ್ತದೆ. ದಕ್ಷಿಣ ಪೆನ್ನಾರ್ ನದಿ. ಈ ದಕ್ಷಿಣ ಪೆನ್ನಾರ್ ನದಿ ವ್ಯವಸ್ಥೆಯು ಕೂಡ ಕರ್ನಾಟಕದಲ್ಲಿ ಮೂರು ಸಾವಿರದ ಏಳ್ನೂರ ಇಪ್ಪತ್ತಾರು ಪಾಯಿಂಟ್ ಜೀರೋ ಮೂರು ಚದರ ಕಿಲೋಮೀಟರ್ನಷ್ಟು ಹರಿದು ಕರ್ನಾಟಕದಲ್ಲಿ ಭಾಗಶಃ ಒಂದು ಪಾಯಿಂಟ್ ತೊಂಬತ್ನಾಲ್ಕು ಪರ್ಸೆಂಟ್ನಷ್ಟು ಹರಿಯುತ್ತದೆ.
ಇನ್ನು ಕೊನೆಯದಾಗಿ ಪಾಲಾರ್ ನದಿ ವ್ಯವಸ್ಥೆ. ಸ್ನೇಹಿತರೆ, ಈ ಪಾಲಾರ್ ನದಿ ವ್ಯವಸ್ಥೆಯು ಕೂಡ ಕರ್ನಾಟಕದಲ್ಲಿ ಎರಡು ಸಾವಿರದ ಎಂಟುನೂರ ಎಪ್ಪತ್ತೈದು ಪಾಯಿಂಟ್ ನಲವತ್ತೆಂಟು ಚದುರ ಕಿಲೋಮೀಟರ್ನಷ್ಟು ಹರಿದು ಬಂಗಾಳ ಕೊಲ್ಲಿ ಸಮುದ್ರವನ್ನು ಸೇರುತ್ತದೆ. ಹಾಗೆ ಕರ್ನಾಟಕ ಭೂಪ್ರದೇಶದಲ್ಲಿ ಒಂದು ಪಾಯಿಂಟ್ ಐದು ಜೀರೋ ಪರ್ಸೆಂಟ್ನಷ್ಟು ಹರಿಯುತ್ತದೆ. ಈ ಎಲ್ಲ ಏಳು ನದಿ ವ್ಯವಸ್ಥೆಗಳು ಒಟ್ಟಾರೆಯಾಗಿ ಕರ್ನಾಟಕದಲ್ಲಿ ಒಂದು ಲಕ್ಷ ತೊಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಪಾಯಿಂಟ್ ಜೀರೋ ಚದುರ ಕಿಲೋಮೀಟರ್ನಷ್ಟು ನೀರಾವರಿ ವ್ಯಾಪ್ತಿಯನ್ನು ವಿಸ್ತರಿಸಿವೆ. ಸ್ನೇಹಿತರೆ, ಕೊನೆಯದಾಗಿ ನೋಡುವುದಾದರೆ ಕೃಷ್ಣಾ ನದಿ ಹಾಗೂ ಇದರ ಉಪನದಿಗಳೇ ಕರ್ನಾಟಕದ ಶೇಕಡ ಅರವತ್ತು ಭೂಭಾಗಕ್ಕೆ ನೀರಾವರಿ ವ್ಯವಸ್ಥೆಯನ್ನು ಕಲ್ಪಿಸುತ್ತಿವೆ. ಸ್ನೇಹಿತರೆ, ಇದೇ ಥರ ನೀರಾವರಿ ವಿಚಾರಗಳನ್ನು ತಿಳಿದುಕೊಳ್ಳಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಎಂದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.